ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಆಶಾ. ಜೂನ್ 1 ನನ್ನ ಮಗಳ birthday ಇತ್ತು. ಹಾಗಾಗಿ ಅವಳದು birthday ದಿನ ಹೇಗಾಯಿತು, ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ, ಹೇಗೆ ಡೆಕೋರೇಷನ್ ಮಾಡಿದ್ವಿ ಅನ್ನೋದನ್ನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಒಂದು ಪಾರ್ಟ್ 1, ಪಾರ್ಟ್ 2 ಮಾಡೋಣ ಅಂದ್ಕೊಂಡು ಇವತ್ತು ಪಾರ್ಟ್ 1 ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಹಿಂದಿನ ದಿನ ಎಲ್ಲ ಊರಿಗೆ ಹೋಗಿ ರಾತ್ರಿ ಬಂದಿದ್ದು ಲೇಟ್ ಆಗಿತ್ತು. ಹಾಗಾಗಿ ಹಿಂದಿನ ದಿನ ನಾವು ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. birthday ದಿನವೇ ಎಲ್ಲ ಮಾಡ್ಕೊಬೇಕಿತ್ತು. ನಮ್ಮ ಮನೆಯಲ್ಲೇ ಸಿಂಪಲ್ಲಾಗೆ ಸೆಲೆಬ್ರೇಟ್ ಮಾಡೋಣ ಅಂದ್ಬಿಟ್ಟು ನಾನು ಸ್ವಲ್ಪ ಐಟಮ್ಸ್ ಎಲ್ಲ ಕಾಲ್ ಮಾಡಿ ಹೇಳಿಬಿಟ್ಟು ತರಿಸ್ಕೊಂಡಿದ್ದೆ. ಅದು ಏನೇನೆಲ್ಲ ಇದೆ ಅಂತ ಒಂದು ಸಲ ಎಲ್ಲ ಚೆಕ್ ಮಾಡ್ಕೊತಾ ಇದ್ದೆ, ಹೇಗೆ ಮಾಡ್ಕೊಬೇಕು ಡೆಕೋರೇಷನ್ನು ಅಂದ್ಬಿಟ್ಟು ಎಲ್ಲ ಯಾವ್ದ್ಯಾವ್ದು ಇದೆ ಇಲ್ಲ ಅಂತ ಅಂದ್ಬಿಟ್ಟು ಒಂದು ಸಲ ಚೆಕ್ ಮಾಡ್ಕೊತಾ ಇದ್ದೆ. ಪ್ರತಿ ಸಲನೂ ಏನು birthday ಜೋರಾಗಿ ಸೆಲೆಬ್ರೇಟ್ ಮಾಡೋದು ಅಂದ್ಕೊಂಡ್ರು ಮಕ್ಕಳು ಕೇಳಬೇಕಲ್ವ, ನಮ್ಗೆ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳ್ತಾನೆ ಇರ್ತಾಳೆ. ಅವ್ರ ಖುಷಿಗೋಸ್ಕರನಾದರೂ birthday celebration ಮಾಡಲೇಬೇಕಾಗತ್ತೆ. ಕೇಕ್ ಕೂಡ ಇನ್ನೂ ಆರ್ಡರ್ ಮಾಡಿರಲಿಲ್ಲ. ಬೆಳಗ್ಗೆ ಹೋಗ್ಬಿಟ್ಟು ಕೇಕ್ ಆರ್ಡರ್ ಮಾಡೋಣ ಅಂತ ಹೋಗಿದ್ವಿ. ಹಾಗೆ ಬರ್ತಾ ತಿಂಡಿ ಪಾರ್ಸೆಲ್ ತೊಗೊಂಡು ಬಂದ್ವಿ. ರಾತ್ರಿ ಲೇಟ್ ಮಲಗಿದ್ರಿಂದ ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಮಾಡೋಕ್ಕೆ ಮೂಡೇ ಇರಲಿಲ್ಲ. ತಿಂಡಿ ಎಲ್ಲ ಆಯಿತು, ಮಕ್ಕಳಿಗೆ ಸ್ನಾನ ಮಾಡಿಸೋಣ ಅಂದ್ಕೊಂಡೆ. ಆದರೆ birthday ದಿನ ಯಾವಾಗಲೂ ನಾನು ಅವಳಿಗೆ ಎಣ್ಣೆ ಹಚ್ಬಿಟ್ಟು ಎಣ್ಣೆ ಸ್ನಾನ ಮಾಡಿಸ್ತೀನಿ. ಅದಕ್ಕೆ ಅವಳಿಗೆ ಎಣ್ಣೆ ಎಲ್ಲ ಹಚ್ತಾಯಿದ್ದೆ. ನಾವೆಲ್ಲ ಚಿಕ್ಕವರಿದ್ದಾಗ ಯಾವ birthday ಏನು ಸೆಲೆಬ್ರೇಷನು, ಕೇಕು ಆ ಥರದ್ದೇನೂ ಗೊತ್ತೇ ಇರಲಿಲ್ಲ ನಮಗೆ. ಸ್ವಲ್ಪ ದೊಡ್ಡವರಾಗ್ತಾ ಆಗ್ತಾ ಯಾರಾದರೂ ಒಂದು ಕೇಕ್ ತಂದು ಕಟ್ ಮಾಡಿಸ್ತಿದ್ರು. ಬಟ್ ಇವಾಗಿನ ಮಕ್ಕಳಿಗೆ ಹುಟ್ಟಿದಾಗಿಂದನೂ ಕೇಕ್ ಕಟ್ ಮಾಡೋದು, ಸೆಲೆಬ್ರೇಷನ್ ಮಾಡೋದು ಅದು ನಾರ್ಮಲ್ ಆಗಿ ಹೋಗ್ಬಿಟ್ಟಿದೆ. ಆದ್ರೂ ಇವಳೊಂಥರ ನಮಗೆ ಸ್ಪೆಷಲ್ಲು. ಮೊದಲನೇ ಮಕ್ಕಳು ಯಾವಾಗಲೂ ಸ್ಪೆಷಲ್ಲು. ಅವ್ರು ಹುಟ್ಟಿದ ಜೊತೆಗೆ ನಮಗೂ ಅಮ್ಮ ಅನ್ನೋ ಸ್ಥಾನ ಕೂಡ ತಂದುಕೊಟ್ಟಿರ್ತಾರೆ. ಅವಳದು ಸ್ನಾನ ಎಲ್ಲ ಮಾಡಿಸಿ ಪೂಜೆ ಮಾಡು ಅಂತ ಹೇಳಿದೆ. ಪೂಜೆ ಆಗಿತ್ತು, ಕೈ ಮುಗಿ ಅಂತ ಹೇಳಿದ್ದೆ.
ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಈಶಾನ್ ದೇವ ಸವಿತರ್ದುಕ್ತಾನಿ ಪರಾಸ್ವ ಯದ್ಭದ್ರಂ ತನ್ನಾಸ್ಮಿದ ದೇವಗಣಾಃ ಪಿತೃಶೋಪಾಸತೆ ತಯಾ ಮಾಮದ್ಯ ಮೇಧಯದ್ವೇ ಮೇಧ್ವಿನಂ ಗುರು ಸ್ವಾಹ. ನಮಸ್ತೆ ಸತೆ ತೇ ಜಗತ್ಕಾರಣಾಯ ನಮಸ್ತೆ ಚಿತೆ ಸರ್ವಲೋಕಾಶ್ರಯಾಯ ನಮೋ ಜ್ಞಾನರೂಪಾಯ ಮುಕ್ತಿಪ್ರದಾಯ ನಮೋ ಬ್ರಹ್ಮಣೇ ಯಾಪಿನೇ ಶಾಶ್ವತ ದೇವೋ ಮಹೇಶ್ವರಃ. ಏವಂ ಧ್ಯಾತ್ವಾ ದಯೋ ಮುಕ್ತಿಪನ್ನದೋಷೋ ನ ಲಿಪ್ಯತೆ. ಓಂ. Thank you for everything. Thank you. Thank you.
ಅವಳಿಗೂ ದೇವರು ಪೂಜೆ ಅದರಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿನೇ ಅವರ ಅಪ್ಪನ ಥರ. ನನಗೆ ಸ್ವಲ್ಪ ಎಲ್ಲದು ಕಡಿಮೆನೇ. ಶ್ಲೋಕ ಎಲ್ಲ ಹೇಳಿ ಪೂಜೆ ಕೂಡ ಮಾಡಿದ್ಲು. ಅವಳಿಗೊಂಥರ birthday ದಿನ ತುಂಬ ಕ್ಯೂರಿಯಾಸಿಟಿ ಇರುತ್ತೆ, ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ, ಹೇಗೆ ಡೆಕೋರೇಷನ್ ಮಾಡ್ತಾರೆ, ಯಾವ ಥರ ಕೇಕ್ ಇರುತ್ತೆ, ಅಪ್ಪ ಅಮ್ಮ ಏನು ಗಿಫ್ಟ್ಸ್ ಕೊಡ್ತಾರೆ, ಆ ಥರ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ಅವಳು ಮೊದಲೇ ಕೇಕ್ ಈ ಥರ ಬೇಕು ಅಂತಲೂ ಹೇಳ್ತಾಳೆ. ಗಿಫ್ಟ್ಸ್ನು ಅವಳೇ ಒಂದೊಂದು ಸಲ ಇದು ಬೇಕು, ಈ ಸಲ ಇದು ಕೊಡಿಸಿ ಅಂತ ಎಲ್ಲ ತುಂಬ ಹಠನೂ ಮಾಡ್ತಾಳೆ.
ನಂಗೆ ಸುಮ್ಮ ಸುಮ್ಮನೆ ಅವಳು ಕೇಳಿದ್ದೆಲ್ಲ ಬೇಡದೇ ಇರೋ ಗಿಫ್ಟ್ಸ್ ಎಲ್ಲ ಕೊಡೋಕೆ ಅಷ್ಟು ಇಷ್ಟ ಆಗಲ್ಲ. ಏನಾದರೂ ಯೂಸ್ಫುಲ್ ಆಗೋ ಥರ ಇರಲಿ ಅಂತ ನಾನು ಯೋಚನೆ ಮಾಡ್ತಾ ಇರ್ತೀನಿ. ಬಟ್ ಒಂದೊಂದು ಸಲ ಮಕ್ಕಳ ಆಸೆ ನೆರವೇರಿಸಲೇಬೇಕಾಗತ್ತೆ. ಅವ್ರು ಹಠ ಮಾಡಿದ್ರು ಅಂದ್ರೂ ಕೊಡಿಸ್ಲೇಬೇಕಾಗತ್ತೆ. ಇನ್ನೇನು ಡೆಕೋರೇಷನ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅನ್ನೋಷ್ಟರೊಳಗೆ ಯಾನ ಬಿಟ್ಟು ಐರನ್ ಬಾಕ್ಸ್ನ ಮುಟ್ಬಿಟ್ಟು ಕೈ ಸುಟ್ಕೊಂಡ್ಬಿಟ್ಟಿದ್ಲು. ಯಾವಾಗಲೂ ಮುಟ್ಟಿರಲಿಲ್ಲ, ಇವತ್ತು ಅವಳೇ ಹೋಗಿ ಸ್ವಿಚ್ ಆನ್ ಮಾಡಿಬಿಟ್ಟು ಅದು ಬಿಸಿ ಆದಮೇಲೆ ಕೈಯೆಲ್ಲ ಸುಟ್ಕೊಂಡ್ಬಿಟ್ಟಿದ್ಲು. ತುಂಬ ಅಳ್ತಾ ಇದ್ಲು. ಅವಳನ್ನ ಸಮಾಧಾನ ಮಾಡೋದ್ರಲ್ಲಿ ತುಂಬ ಟೈಮ್ ಹೋಗಿಬಿಡ್ತು. ಡೆಕೋರೇಷನ್ ಮಾಡೋಕ್ಕೆ ಟೈಮೇ ಆಗಲಿಲ್ಲ. ಆವಾಗಲೇ ಈವ್ನಿಂಗ್ ಆಗಿತ್ತು. ನಾವು ಕೆಲವು ಮಿಲಿ ಫ್ರೆಂಡ್ಸ್ನ ಇನ್ವೈಟ್ ಮಾಡಿಬಿಟ್ಟಿದ್ವಿ. ಹಾಗಾಗಿ ಅವ್ರು ಹೇಳಿದ ಟೈಮ್ನಲ್ಲೇ ನಾವು ಡೆಕೋರೇಷನ್ ಮುಗಿಸಿ celebration ಮಾಡಬೇಕಿತ್ತು. ಹಾಗಾಗಿ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ನಾನೇ ಎಲ್ಲ ಸ್ವಲ್ಪ ಬಲೂನ್ಸ್ ಎಲ್ಲ ಊದೋಕ್ಕೆ ಸ್ಟಾರ್ಟ್ ಮಾಡಿದೆ.
Pink color.
ನನಗೆ ಈ ಬಲೂನ್ ಊದೋಕ್ಕೆ ಮತ್ತು ಊದೋದು ನೋಡೋದಕ್ಕೆ ತುಂಬ ಭಯ ಅನಿಸುತ್ತೆ. ಅದು ಡಮ್ ಅಂತಲ್ಲ, ಅದು ಸೌಂಡ್ಗೆ ಒಂಥರ ಭಯ ಆಗುತ್ತೆ. ಆದರೂ ನನಗೆ ಆಪ್ಷನ್ ಇರಲಿಲ್ಲ ಆವಾಗ. ಹಾಗಾಗಿ ನಾನೇ ಟ್ರೈ ಮಾಡಿ ಸ್ವಲ್ಪ ಕಟ್ತಾಯಿದ್ದೆ. ಈವ್ನಿಂಗು ಮಳೆ ಬೇರೆ ಸ್ಟಾರ್ಟ್ ಆಗಿಬಿಡ್ತು. ಅವಳಿನ್ನೂ ದೇವಸ್ಥಾನಕ್ಕೆ ಕೂಡ ಕರ್ಕೊಂಡು ಹೋಗಿರಲಿಲ್ಲ. ನಾನು ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಹಸ್ಬೆಂಡ್ಗೆ ಕರ್ಕೊಂಡು ಹೋಗಿ ಬನ್ನಿ ಅಂತ ಹೇಳಿದ್ದೆ. ಅವರಿನ್ನೂ ಆಫೀಸ್ಗೆ ಹೋಗಿ ಬಂದಿರಲಿಲ್ಲ. ಅಲ್ಲಿಂದ ಅವರು ಬಂದ ಮೇಲೆ ಅವಳನ್ನ ಕಳಿಸ್ದೆ. ಅವಳ ಫ್ರೆಂಡ್ಸ್ ಕೂಡ ಅಷ್ಟೊತ್ತಿಗೆ ಬಂದುಬಿಟ್ಟಿದ್ರು. ಅವ್ರನ್ನೂ ಕರ್ಕೊಂಡು ಅವರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದರು. ಇಲ್ಲೇ ಮನೆ ಹತ್ರ ಇರೋ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ಮತ್ತೆ ಇನ್ನೊಬ್ಳು ಕ್ಲಾಸ್ಮೇಟ್ ಸಿಕ್ಕಿದ್ಲಂತೆ. ಅವ್ರನ್ನೂ ಎಲ್ಲ ಮಾತಾಡಿಸ್ಕೊಂಡು ಅವ್ರ ಜೊತೆ ಎಲ್ಲ ಫೋಟೋ ತೆಗೆಸ್ಕೊಂಡು ಬಂದು. ನಾವ್ಯಾರೂ ದೊಡ್ಡವ್ರನ್ನ ಜಾಸ್ತಿ ಇನ್ವೈಟ್ ಮಾಡಿರಲಿಲ್ಲ, ಸಿಂಪಲ್ಲಾಗಿ ಮಾಡ್ತಿರೋದು ಅಂತ ಅವಳಿಗೋಸ್ಕರ ಅವಳ ಫ್ರೆಂಡ್ಸ್ನಷ್ಟೇ ಇನ್ವೈಟ್ ಮಾಡಿದ್ವಿ. ಅದು ಬಿಟ್ಟರೆ ಇನ್ನು ಫ್ಯಾಮಿಲಿಯವರಷ್ಟೇ. ಆದಿ ಮೀನನ ಮನೆಗೆ ಗೆಸ್ಟ್ ಬಂದಿದ್ದರು. ಅವರನ್ನು ಕಳಿಸಿ ಅವ್ರು ಬರೋದು ಸ್ವಲ್ಪ ಲೇಟ್ ಆಯಿತು. ಕೊನೆಗೆ ಬಂದರು. ಆಮೇಲೆ ರೆಡಿ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ.
ನೋಡಿಲ್ಲಿ ಬನ್ನ, ನಾನು ಕ್ಯಾಮ್ರಾದಲ್ಲಿ ಇದ್ದೀನ? ಕ್ಯಾಮ್ರಾದಲ್ಲಿ ಇದ್ದೀನಿ. ನೀನು ಅಲ್ಲಿ ಕ್ಯಾಮ್ರಾದಲ್ಲಿ ನಿನ್ನ ನೋಡ್ತೀನಿ ತಡಿ, ನೀನಿದೆಯಾ ಅಂತ.
I'm here.
ಯಾನ ಬೇಬಿ ಇಲ್ವಲ್ಲ, ಇಲ್ವಲ್ಲ ಕ್ಯಾಮ್ರಾದಲ್ಲಿ. ಹತ್ತ ಇದ್ದಾರೆ. ಅಕ್ಕಪಕ್ಕ ಇದ್ದಾರೆ.
ಮಿಲನ ತಂಗಿ ಕೂಡ ಬಂದಿದ್ದರು ಮತ್ತು ಅವ್ರ ಕಸಿನ್ ಕೂಡ ಇದ್ದರು. ಹಾಗಾಗಿ ಇನ್ನು ಸ್ವಲ್ಪ ಹೆಲ್ಪ್ ಆಯಿತು. ಅವರು ಬಲೂನ್ಸ್ ಎಲ್ಲ ಬ್ಲೋ ಮಾಡಿ ಕೊಡ್ತಾಯಿದ್ರು. ಆದಿ ಬರೀ ಯಾನನ್ನ ಆಟ ಆಡಿಸೋದೇ ಆಯಿತು, ಹೆಲ್ಪ್ ಮಾಡಿ ಬಾ ಅಂತ ಅಂದರೆ ಅವಳನ್ನು ನೋಡ್ಕೊತೀನಿ ಅಂತ ಹೇಳ್ತಾ ಇದ್ದ.
ಅದರಲ್ಲಿ ಮಿಲನನೇ ಜಾಸ್ತಿ ಎಲ್ಲ ಕೆಲಸ ಮಾಡ್ತಿದ್ರು. ನಾನು ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಂಡೆ, ಮತ್ತು ಈ ಥರ ಆ ಥರ ಅಂತ ಹೇಳಿ ಗೈಡ್ ಮಾಡ್ತಾಯಿದ್ದೆ ಅಷ್ಟೇ. ಆಲ್ಮೋಸ್ಟ್ ಅವರೇ ಎಲ್ಲ ಮುಗಿಸಿದ್ರು. 5 ನಿಮಿಷ ಕೇಕ್ ಕಟ್ ಮಾಡೋದಕ್ಕೆ ಇಷ್ಟೊಂದೆಲ್ಲ ಕಷ್ಟ ಬೇಕಾ ಅನ್ನಿಸ್ತಿತ್ತು. ಬಟ್ ಅವಳಿಗೆ ಈ ಥರ ಬೇಕು ಅಂತ ಅಂದ್ಬಿಟ್ಟು ಆಸೆ ಇತ್ತು, ಅದಕ್ಕೋಸ್ಕರ ಮಾಡ್ತಾಯಿದ್ದೆ. ಬೇರೆ ಟೈಮಲ್ಲಿ ಅವ್ರಿಗೆ ಬೈಯೋದು ಹೊಡೆಯೋದು ಇದ್ದೇ ಇರುತ್ತೆ. ಬಟ್ birthday ದಿನ ಅವ್ರ ಸಣ್ಣ ಪುಟ್ಟ ಆಸೆಗಳನ್ನ ನೆರವೇರಿಸೋಣ ಅಂದ್ಬಿಟ್ಟು ಕಷ್ಟ ಆದರೂ ಪರವಾಗಿಲ್ಲ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಅವಳು ನಂಗೆ birthday ಈ ಥೀಮಲ್ಲೇ ಮಾಡಿ ಅಂತ ಮುಂಚೆಯಿಂದನೂ ಕೇಳ್ಕೊತಾನೆ ಇದ್ಲು. ಮುಂಚೆನೆಲ್ಲ ಟೈಮ್ ಇದು ಪ್ರಿಪ್ರೇಷನ್ ಮಾಡ್ಕೊಂಡಿದ್ರೆ ಈಸಿ ಆಗ್ತಾಯಿತ್ತು. ಬಟ್ ಮಧ್ಯದಲ್ಲಿ ಯಾನಾಗಿ ಬೇರೆ ಸುಟ್ಕೊಂಡಿದ್ರಿಂದ ನಮಗೆ ಟೈಮೆಲ್ಲ ತುಂಬ ಅಲ್ಲೇ ವೇಸ್ಟ್ ಆಯಿತು. ಅವಳನ್ನೂ ನೋಡ್ಕೊಳ್ಳೇಬೇಕಿತ್ತು. ಅವಳು ಇನ್ನೂ ಚಿಕ್ಕವಳಾಗಿರೋದ್ರಿಂದ ಅವಳನ್ನ ಸಮಾಧಾನ ಮಾಡಿ ಮಲಗಿಸಿ ಎಲ್ಲ ಆಗೋಷ್ಟರೊಳಗೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ಇದ್ರ ಮಧ್ಯೆ ಮಿಲಿಗೆ birthday ಮಾಡ್ತಾರಾ ಇಲ್ವಾ ಅನ್ನೋದು ಟೆನ್ಷನ್ ಕೂಡ ಆಗಿಬಿಟ್ಟಿತ್ತು. ಹಾಗೆ ನಾನು ತುಂಬ ಟೆನ್ಷನ್ ಮಾಡ್ಕೋತಾ ಇದ್ದೆ, ಟೈಮ್ ಆಗ್ತಾಯಿದೆ, ಏನೂ ಮಾಡಿಲ್ಲ, ಏನು ಮಾಡೋದು ಅಂತ. ನನ್ನ ಟೆನ್ಷನ್ ನೋಡಿ ಅವಳು ನಾನೇ ಹೆಲ್ಪ್ ಮಾಡ್ತೀನಿ ಅಂತ ಪಾಪ ಎಲ್ಲ ಅವಳು ಹೆಲ್ಪ್ ಮಾಡ್ತಾಯಿದ್ಲು ಎಲ್ಲನೂ. ಮಕ್ಕಳಂದ್ರೇ ಎಲ್ಲರೂ ಲೈಫಲ್ಲೂ ಸ್ಪೆಷಲ್ಲು, ಅದರಲ್ಲೂ ಮೊದಲನೇ ಮಕ್ಕಳು ಇನ್ನೂ ಸ್ವಲ್ಪ ಜಾಸ್ತಿ ಸ್ಪೆಷಲ್ಲೇನೆ. ಅವಳು ಹುಟ್ಟಿದಾಗ ತುಂಬ ಖುಷಿ ಪಟ್ಟಿದ್ವಿ, ತುಂಬ ಕೇರ್ ಮಾಡ್ತಾಯಿದ್ವಿ, ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ವಿ. ಆದರೆ ಎರಡನೇ ಮಗು ಆದಮೇಲೆ ಅಷ್ಟೊಂದು ಕೇರ್ ಮಾಡೋಕ್ಕಾಗಲ್ಲ, ಕೆಲಸದ ಮಧ್ಯೆ ಮತ್ತು ದೊಡ್ಡ ಮಗು ಎಲ್ಲದರ ಮಧ್ಯೆ ಸ್ವಲ್ಪ ಕಡಿಮೆ ಮಾಡಿರ್ತೀವಿ.
ಕುತ್ಕೋ ಮಧ್ಯ, ಹೆಂಗ್ ಕಾಣಿಸ್ತೀಯ ನೋಡೋಣ. ಆಯ್ ಮಾಡು, ಆಯ್ ಮಾಡು, ಆಯ್ ಏನು.
ಸೆಕೆಂಡ್ ಬೇಬಿ ಆದ್ರೂ ಅಷ್ಟೇ ಪ್ರೀತಿ ಇರುತ್ತೆ, ಬಟ್ ಪ್ರೀತಿ ತೋರಿಸೋ ವಿಧಾನದಲ್ಲಿ ಸ್ವಲ್ಪ ಆಚೆ ಈಚೆ ಆಗಿರುತ್ತೆ ಅಷ್ಟೇ. ಬಲೂನ್ಸ್ ಒಂದು ರೆಡಿ ಆದರೆ ಆಲ್ಮೋಸ್ಟ್ ಡೆಕೋರೇಷನ್ ರೆಡಿ ಆದಾಗೆ ಅಂತ ಅದೇ ತುಂಬ ಟೈಮ್ ತೊಗೊಂತು. ಅಲ್ಲಷ್ಟು ಫೈನಲ್ ಅಂತ ಬಂದಿತ್ತು. ನಾನು ಬಲೂನ್ ಬೇರೆ ಅವಾಗ ಇವಾಗ ಒಂದೊಂದು ಒಡೆದೋಗ್ತಾ ಇತ್ತು. ನಾನಂತೂ ಪ್ರತಿ ಸಲ ಬಲೂನ್ ಮುಟ್ಟುವಾಗ ಭಯದಲ್ಲೇ ಮುಟ್ತಾ ಇದ್ದೆ. ಮಿಲನಾಗೆ ಈ ಥರ ಡೆಕೋರೇಷನ್ ಎಲ್ಲ ಮಾಡೋದು, ಸೆಲೆಬ್ರೇಷನ್ ಮಾಡೋದೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ, ಸ್ವಲ್ಪ ಇನಿಷಿಯೇಟಿವ್ ತೊಗೊಂಡು ಮಾಡ್ತಾರೆ. ಮಳೆ ಬರ್ತಾ ಇದ್ರಿಂದ ತುಂಬ ಸೆಕೆ ಕೂಡ ಆಗ್ತಾಯಿತ್ತು. ಇನ್ನು ಕೇಕ್ ಬೇರೆ ಎಲ್ಲ ತಂದಿರಲಿಲ್ಲ ಮಳೆ ಅಂತ ಅಂದ್ಬಿಟ್ಟು. ಇದೆಲ್ಲ ಆಲ್ಮೋಸ್ಟ್ ಮುಗೀತಾ ಬರ್ತಾ ಇದೆ ಅನ್ನುವಾಗ ನಾನು ಇನ್ನೂ ರೆಡಿ ಆಗಿರಲಿಲ್ಲ, ರೆಡಿ ಆಗೋಣ ಅಂತ ಹೋಗ್ತಾಯಿದ್ದೆ.
ಫೈನಲಿ ಡೆಕೋರೇಷನ್ ಎಲ್ಲ ಮುಗಿದ ಮೇಲೆ ಈ ಥರ ಲುಕ್ ಇತ್ತು. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಡೈರೆಕ್ಟಾಗಿ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಫೋಟೋ ವೀಡಿಯೋಗಿಂತ ಡೈರೆಕ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೆಲ್ಲ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ ಅಂತ ಹೇಳಿ. ನಾನು ಮತ್ತೊಂದು ವೀಡಿಯೋದಲ್ಲಿ ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ, ಯಾರ್ಯಾರು ಬಂದಿದ್ದರು, ಇದಕ್ಕೆಲ್ಲ ಎಷ್ಟಾಯಿತು ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. And thank you for watching.